ನಾನು ಸ್ಲಿಮ್ ಆಗಿದ್ದೀನಿ, ನನಗೇನು Heart attack ಬರಲ್ಲ ಅಂದ್ಕೊಂಡಿದ್ದೀರಾ? ಇದು ನಿಜಾನಾ? ಯುವತಿಯರಿಗಿಂತ ಯುವಕರಿಗೆ Heart attack ಆಗುವ ಸಾಧ್ಯತೆ ಯಾಕೆ ಹೆಚ್ಚು? ಇವಕ್ಕೆ ಮುಖ್ಯ ಕಾರಣಗಳು.
ನಾನು ರೀಸೆಂಟಾಗಿ ನೋಡಿದೆ, 8 ವರ್ಷ ಹುಡುಗಿಗೆ Heart attack ಆಗಿದೆ. ಇದಕ್ಕೇನು ರೀಸನ್? ತಪ್ಪು ಮಾಡ್ತಿರೋದು ಯಾರು ಗೊತ್ತಾ? ಅಪ್ಪ ಅಮ್ಮ.
ಈ ವಿಡಿಯೋನ ಕೊನೆವರೆಗೂ ತಪ್ಪದೇ ನೋಡಿ, ಏಕೆಂದರೆ ಕೊನೆಯ ಟಿಪ್ಸ್ ನಿಮ್ಮ ಜೀವ ಉಳಿಸ್ಬೋದು. ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನೀವು ಸಾಕಷ್ಟು ಕೇಳ್ತಿರ್ಬೋದು, ಇನ್ನು 25-30 ವರ್ಷ ಅಂತೆ Heart attack ಆಗ್ತಾ ಇದೆ ಅಂತೆ. ಅದರಲ್ಲೂ ಯುವಕರಿಗೆ ಅಂದರೆ ಯಂಗ್ ಮ್ಯಾನ್ಸ್ಗೆ Heart attack ಜಾಸ್ತಿ ಯಾಕೆ, ಇಷ್ಟು ಚಿಕ್ಕ ವಯಸ್ಸಿಗೆ ಯಾಕೆ ಆಗ್ತಾ ಇದೆ? Today video is just not awareness, it's a real science. Heart attack ಅಥವಾ ಹೃದಯಾಘಾತ ಎಂದ್ರೇನು? ನಮ್ಮ ಹಾರ್ಟ್ ನಾನ್ ಸ್ಟಾಪ್ ವರ್ಕ್ ಮಾಡ್ತಾ ಇರುತ್ತೆ, like a pumping machine. But even ಹಾರ್ಟ್ಗೂ ಕೂಡ ಎನರ್ಜಿ ಮತ್ತು ಆಕ್ಸಿಜನ್ ಬೇಕು, ರೈಟ್? ಆ ಎನರ್ಜಿ ಮತ್ತು ಆಕ್ಸಿಜನ್ ಎಲ್ಲಿಂದ ಬರುತ್ತೆ ಅಂದರೆ, ಹಾರ್ಟ್ಗೆ ಬ್ಲಡ್ ಸಪ್ಲೈ ಮಾಡೋಕ್ಕೆ ಅಂತಲೇ ಸ್ಪೆಷಲ್ ಆರ್ಟ್ರೀಸ್ ಇದ್ದಾವೆ. ಅದನ್ನು ನಾವು ಕೊರೋನರಿ ಆರ್ಟ್ರೀಸ್ ಅಂತ ಕರಿತೀವಿ. ಇವು ಹಾರ್ಟ್ನ ಸರ್ಫೇಸ್ ಮೇಲಿರುತ್ತೆ ಮತ್ತು ಬ್ಲಡ್ನ ಡೈರೆಕ್ಟಾಗಿ ಹಾರ್ಟ್ ಮಸಲ್ ಯಾವುದಂದರೆ ಮಯೋಕಾರ್ಡಿಯಮ್ಗೆ ಸಪ್ಲೈ ಮಾಡುತ್ತೆ. ಈ ಕೊರೋನರಿ ಆರ್ಟ್ರೀಸ್ ಏನಾದರೂ ಬ್ಲಾಕ್ ಆಗಿಬಿಟ್ರೆ ಹಾರ್ಟ್ಗೆ ಬ್ಲಡ್ ಸಪ್ಲೈ ಕಟ್ ಆಫ್ ಆಗುತ್ತೆ, ಹಾರ್ಟ್ ಮಸಲ್ ಕೂಡ ಡ್ಯಾಮೇಜ್ ಆಗುತ್ತೆ. ಸೊ ನಾವು ಇದನ್ನು Heart attack ಅಂತ ಕರಿತೀವಿ. ಮೆಡಿಕಲ್ ಟರ್ಮ್ಸಲ್ಲಿ ನಾವು ಇದನ್ನು ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತ ಕರಿತೀವಿ. Heart attack ಯಾಕೆ ಹೆಚ್ಚು ಯುವಕರಲ್ಲಿ ಆಗ್ತಾ ಇದೆ? ಹಿಂದೆ ಎಲ್ಲ Heart attack ಅಂತ ಹೇಳಿದ್ರೆ 60 ವರ್ಷ ಮೇಲ್ಪಟ್ಟವರ ವಿಷಯ ಆಗಿತ್ತು. ಆದರೆ ಈಗ 25, 30, 35ವರೆಗೂ ಸಹ ಆಗ್ತಾ ಇದೆ. ಮುಂಚೆ ಎಲ್ಲ ಮಕ್ಕಳು ತಂದೆ ತಾಯಿಗಳನ್ನ ಕರ್ಕೊಂಬರೋರು, ಆದರೆ ಈಗ ತಂದೆ ತಾಯಿಗಳೇ ಮಕ್ಕಳನ್ನ ಕರ್ಕೊಂಬರಂಗಾಗಿದೆ. ಯುವತಿಯರಿಗಿಂತ ಯುವಕರಿಗೆ Heart attack ಆಗುವ ಸಾಧ್ಯತೆ ಯಾಕೆ ಹೆಚ್ಚು? ಮುಖ್ಯ ಕಾರಣಗಳು: ಮೊದಲನೇದಾಗಿ ಹಾರ್ಮೋನಲ್ ರಕ್ಷಣೆಯ ಕೊರತೆ. ಪುರುಷರ ಮೇನ್ ಹಾರ್ಮೋನ್ ಅಂದರೆ ಟೆಸ್ಟೋಸ್ಟಿರಾನ್. ಈ ಹಾರ್ಮೋನ್ LDL cholesterol ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡುತ್ತೆ ಮತ್ತು ಸ್ಟ್ರೆಸ್ ಇದ್ದಾಗ ಬ್ಲಡ್ ವೆಸಲ್ಸ್ನ ಟೈಟ್ ಮಾಡುತ್ತೆ, ಅಂದರೆ ಗಟ್ಟಿ ಮಾಡುತ್ತೆ. ಆಗ ಬ್ಲಡ್ ವೆಸಲ್ಸ್ಗೆ ಪ್ರೆಷರ್ ಜಾಸ್ತಿ ಆಗಿ ಬ್ಲಡ್ ಫ್ಲೋ ಆಗೋದು ರಿಸ್ಟ್ರಿಕ್ಟ್ ಆಗುತ್ತೆ. ಈಗ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ. ಈ ಹಾರ್ಮೋನ್ ಆರ್ಟ್ರಿನ ಪ್ರೊಟೆಕ್ಟ್ ಮಾಡುತ್ತೆ. ಈ ಕ್ವಾಲಿಟಿ ಮೇಲ್ ಹಾರ್ಮೋನಲ್ಲಿ ಇಲ್ಲದೆ ಇರೋ ಕಾರಣ ಪ್ರೊಟೆಕ್ಷನ್ ಕೂಡ ಇಲ್ಲ. ಎರಡನೇ ಕಾರಣ ಬಂದು ಆರ್ಟ್ರೀಸ್ ಬ್ಲಾಕ್ ಆಗೋ ಪ್ರಕ್ರಿಯೆ ವೇಗ. ನಾನು ಆಗಲೇ ಹೇಳ್ದಂಗೆ ಹೆಣ್ಣು ಮಕ್ಕಳಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಇರೋದ್ರಿಂದ ಅದು ಹಾರ್ಟ್ಗೆ ನ್ಯಾಚುರಲ್ ಆಗಿ ಪ್ರೊಟೆಕ್ಟ್ ಮಾಡುತ್ತೆ. ಈಸ್ಟ್ರೋಜನ್ ಒಳ್ಳೆ ಕೊಲೆಸ್ಟ್ರಾಲ್ ಅಂದರೆ HDLನ ಇನ್ಕ್ರೀಸ್ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ LDLನ ಕಂಟ್ರೋಲ್ ಮಾಡುತ್ತೆ. ಈ HDL ಕೊಲೆಸ್ಟ್ರಾಲಿಂದ ಹಾರ್ಟ್ಗೆ ಬೆನಿಫಿಟ್ ಕೊಡುತ್ತೆ. ಏನು ಮಾಡುತ್ತೆ ಅಂದರೆ ಇದು ಕೆಟ್ಟ ಕೊಲೆಸ್ಟ್ರಾಲ್ನ ಆರ್ಟ್ರೀಸಿಂದ ರಿಮೂವ್ ಮಾಡಿ, ಸೊ ಇದರಿಂದ ಆರ್ಟ್ರೀಸ್ ಕೂಡ ಕ್ಲೀನಾಗಿರುತ್ತೆ. ಅದಕ್ಕೆ ಹೆಚ್ಚು ಈಸ್ಟ್ರೋಜನ್ ಇರುವಾಗ ಯುವ ವಯಸ್ಸಿನ ಹೆಣ್ಣು ಮಕ್ಕಳ ಆರ್ಟ್ರೀಸ್ನಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋ ಸ್ಪೀಡ್ ಕೂಡ ಕಡಿಮೆ ಇರುತ್ತೆ. ಸೊ ಇದರಿಂದ ಹೆಣ್ಣು ಮಕ್ಕಳಿಗೆ ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆದರೆ ಪುರುಷರಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಇರುತ್ತೆ. ಸೊ ಅವ್ರ ಬಾಡಿ LDL cholesterol ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ನ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದರಿಂದ ಕೊಲೆಸ್ಟ್ರಾಲ್ ಬಿಲ್ಡಪ್ಪು ಜಾಸ್ತಿ ಆಗುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಮತ್ತು ಇದಲ್ದಂಗೆ ಆರ್ಟ್ರಿ ಬ್ಲಾಕೇಜ್ ಅರ್ಲಿ ಏಜ್ನಲ್ಲಿ ಸ್ಟಾರ್ಟ್ ಆಗೋದು ಪುರುಷರಲ್ಲಿ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಬಂದು ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್. ಯುವ ಪುರುಷರು ಹೆಚ್ಚು ಧೂಮಪಾನ, ಮದ್ಯಪಾನ ಮತ್ತು ಅತಿಯಾದ ತೂಕ, ಜಂಕ್ ಫುಡ್ ಸೇವನೆ ಮಾಡೋದಾಗಿರ್ಬೋದು, ಒತ್ತಡ ಆಗ್ಬೋದು, ಇವುಗಳಿಗೆ ಹೆಚ್ಚು ಒಳಗಾಗ್ತಾರೆ. ಸೊ ಸ್ಮೋಕ್ ಮಾಡೋದ್ರಿಂದ ಆರ್ಟ್ರೀಸ್ ಕೂಡ ನ್ಯಾರೋ ಆಗುತ್ತೆ, ಆಕ್ಸಿಜನ್ ಕೂಡ ಡಿಕ್ರೀಸ್ ಆಗುತ್ತೆ.
ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ zero movement. Most of the young peoples IT ಮತ್ತು ಡಿಸೈನ್ ಕಂಪ್ನೀಸ್ ಇವೆಲ್ಲ ಕೂಡ ಜಾಬ್ ಡೆಸ್ಕೇ ಆಗಿರುತ್ತೆ. ದಿನನಿತ್ಯ ಕೂತೇ ಇರ್ತಾರೆ ಆಫೀಸಲ್ಲಿ 8 ಅವರ್ಸ್ ಸೀಟ್ ಮೇಲೆ, ಮತ್ತು ಮನೆಗೆ ಬಂದಿದ ತಕ್ಷಣ ಸ್ಕ್ರೋಲ್ ಮಾಡೋದಾಗಿರ್ಬೋದು. ಇದರಿಂದ ಝೀರೋ ಎಕ್ಸಸೈಸ್, ಮೂಮೆಂಟೇ ಇರೋದಿಲ್ಲ, ಝೀರೋ ವಾಕಿಂಗ್, ಬಾಡಿ ಮೂವೇ ಆಗೋಲ್ಲ. ಅಂದರೆ heart needs to pump the blood more, so ಹಾರ್ಟ್ಗೆ work ಜಾಸ್ತಿ ಆಗುತ್ತೆ. ಸ್ಟ್ರೆಸ್ ಅಂತ ಹೇಳಿದ್ರೆ ಕಾಮಿಡಿ ಅನ್ಸ್ಬೋದು, but it is one of the biggest killer ನಾವು. ಕೆರಿಯರ್ ಪ್ರೆಷರ್ ಆಗಿರ್ಬೋದು, financial stress, family issues, social media comparison, all this leads to chronic cortisol release. ಇದರಿಂದ ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗುತ್ತೆ, ಬ್ಲಡ್ ಶುಗರ್ ಮತ್ತು ಹಾರ್ಟ್ನ ಕೂಡ ಸ್ಲೋ ಆಗಿ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಫುಡ್ ಹ್ಯಾಬಿಟ್ಸ್ ಟೋಟಲಿ ಚೇಂಜ್ ಆಗಿದ್ದೀವಿ. Fast food, deep fried item, sugary drinks ಇವೆಲ್ಲ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಮತ್ತು ಟ್ರೈಗ್ಲಿಸರೈಡ್ಸ್ ಲೆವೆಲ್ನ ಇನ್ಕ್ರೀಸ್ ಮಾಡುತ್ತೆ. Also, junk food equals zero nutrition plus full of trans fats that leads to the blockage of the artery.
ನಾನು ರೀಸೆಂಟಾಗಿ ನೋಡಿದೆ, 8 ವರ್ಷ ಹುಡುಗಿಗೆ Heart attack ಆಗಿದೆ. ಇದಕ್ಕೇನು ರೀಸನ್? ತಪ್ಪು ಮಾಡ್ತಿರೋದು ಯಾರು ಗೊತ್ತಾ? ಅಪ್ಪ ಅಮ್ಮ. ಏನು ಬೇಕಾದರೂ ಕೊಡ್ತಾರೆ ಮಕ್ಕಳಿಗೆ. ಚಿಪ್ಸ್, ಬಿಸ್ಕೆಟ್ ಕೊಡುವಾಗ ಯಾವಾಗಲೂ ನ್ಯೂಟ್ರಿಷನ್ ಲಿಸ್ಟ್ನ ಚೆಕ್ ಮಾಡಬೇಕು. ನೋಡಿ, ಪ್ಯಾಕೆಟ್ ಮೇಲೆ ನ್ಯೂಟ್ರಿಷನ್ ಲಿಸ್ಟಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ಸ್ 10% ಮೇಲಿದ್ದರೆ ಪ್ಲೀಸ್ ಮಕ್ಳಿಗೆ ಕೊಡಬೇಡಿ. ಮತ್ತು ಟ್ರಾನ್ಸ್ಫ್ಯಾಟ್ ಅಂತ ಬರುತ್ತೆ, ಅದು 0% ಇರಬೇಕು. ಅದು 1% ಇತ್ತು ಅಂದರೆ ತುಂಬ ರಿಸ್ಕಿ. ಸೊ ಬೆಸ್ಟ್ ಅಂದರೆ ನೋ ಟ್ರಾನ್ಸ್ಫ್ಯಾಟ್ ಫುಡ್. ಈ ಎರಡು ಬ್ಯಾಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ ನಮ್ಮ ಬಾಡಿಲಿ. ಸೊ ಆದಷ್ಟು ಈ ಜಂಕ್ ಫುಡ್ನ ಅವಾಯ್ಡ್ ಮಾಡಿ.
ನಾನು ಸ್ಲಿಮ್ ಇದ್ದೀನಿ, ಜಿಮ್ಗೆ ರೆಗ್ಯುಲರಾಗಿ ಹೋಗ್ತಾ ಇದ್ದೀನಿ ಅಂತ ಎಷ್ಟೋ ಜನ ಕಾನ್ಫಿಡೆಂಟಾಗಿ ಹೇಳ್ತಾರೆ. ಬಟ್ ಟೋಫಿ ಅನ್ನೋ ಒಂದು ಸೀರಿಯಸ್ ಕಾನ್ಸೆಪ್ಟ್ ಇದೆ. ಟೋಫಿ ಅಂದರೆ ಥಿನ್ ಔಟ್ಸೈಡ್, ಫ್ಯಾಟ್ ಇನ್ಸೈಡ್. ಅಂದರೆ ನೀವು ಹೊರಗಡೆಯಿಂದ ಸ್ಲಿಮ್ ಆಗಿರ್ಬೋದು, ಬಟ್ ನಿಮ್ಮ ಬಾಡಿಯಲ್ಲಿ ಎಸ್ಪೆಷಲಿ ಲಿವರ್ ಹತ್ರ ಡೇಂಜರಸ್ ಫ್ಯಾಟ್ ಡೆಪಾಸಿಟ್ ಆಗ್ತಾ ಇರುತ್ತೆ. ಈ ವಿಸರಲ್ ಫ್ಯಾಟ್ ಏನಾದರೂ ಇನ್ಕ್ರೀಸ್ ಆದರೆ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ, ಶುಗರ್ ಲೆವೆಲ್ ಕೂಡ ಕಂಟ್ರೋಲಲ್ಲಿ ಇರಲ್ಲ. ಸೊ ಇದರಿಂದ ಔಟರ್ ಅಪಿಯರೆನ್ಸ್ನ ನೋಡಿ ನೀವು ಕಾನ್ಫಿಡೆಂಟ್ ಫೀಲ್ ಮಾಡಬೇಡಿ. Full body checkup, blood test ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಜೆನೆಟಿಕ್ಸ್. ಏಷ್ಯಾ ಖಂಡದ ಜನರಿಗೆ, ಅಂದರೆ ಹೆಚ್ಚಾಗಿ ಭಾರತೀಯರಿಗೆ, ಅಮೇರಿಕಾ ಜನರಿಗಿಂತ 4 ಪಟ್ಟು ಹೃದಯಾಘಾತ ಆಗೋ ಸಾಧ್ಯತೆ ಹೆಚ್ಚು, because we born with that type of genes. So ಈಗ ಫ್ಯಾಮಿಲಿಯಲ್ಲಿ ಅಪ್ಪ, ಅಮ್ಮ, ಅಜ್ಜಿ, ತಾತ ಇವ್ರಿಗೆ ಯಾರಿಗಾದ್ರೂ Heart attack ಆಗಿದ್ದರೆ ಇದರಿಂದ ಬರೋ ರಿಸ್ಕ್ ಲೆವೆಲ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ರೆಗ್ಯುಲರ್ ಸ್ಕ್ರೀನಿಂಗ್ ಮಾಡಿಸಿ, blood pressure, cholesterol, ECG ಇವೆಲ್ಲ ಚೆಕ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಹೇಗೆ ನೀವು ಹೊಸ ಗಾಡಿ ತೊಗೊಂಡ್ರೆ ಸರ್ವಿಸ್ ಮಾಡಿಸ್ತೀರಾ, ಆದರೆ ನಮ್ಮ ಹೆಲ್ತ್ ಚೆಕಪ್ನ ನಾವು ಚೆಕ್ ಮಾಡಿಸೋದೇ ಇಲ್ಲ. ಆದ್ದರಿಂದ ನಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ರೆಗ್ಯುಲರ್ ಚೆಕಪ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈಗ ಮುಖ್ಯ ವಿಷಯ ಹಾರ್ಟ್ ಅಟ್ಯಾಕ್ನ ಲಕ್ಷಣಗಳು. ಈ ಲಕ್ಷಣಗಳು ಬಂದರೆ ಇಗ್ನೋರ್ ಮಾಡಬೇಡಿ. ಮೊದಲನೇದಾಗಿ ಎಡಗಡೆ ಎದೆಯಲ್ಲಿ ನೋವು ಅಥವಾ ಒತ್ತಡ ಇರೋದಾಗಲಿ, ಎಡಕೈ ಅಥವಾ ದವಡೆಗೆ ಸಂಬಂಧಿಸಿದ ನೋವಾಗಿರ್ಬೋದು, ನಿದ್ದೆ ಇಲ್ದಂತಂಗಾಗಿರ್ಬೋದು, ಉಸಿರಾಟದ ತೊಂದರೆ ಮತ್ತು ತೀವ್ರವಾಗಿ ಬೆವರು,
ತಲೆ ಚಕ್ರ ಬರೋ ಅನುಭವ. ಈ ಲಕ್ಷಣಗಳೆಲ್ಲ ಇದ್ದರೆ ತಕ್ಷಣವೇ ಹಾಸ್ಪಿಟಲ್ಗೆ ಹೋಗಿ ECG ಮಾಡಿಸಿ. ಲೇಟ್ ಆದರೆ ಹಾರ್ಟ್ ಮಸಲ್ ಪರ್ಮನೆಂಟಾಗಿ ಡ್ಯಾಮೇಜ್ ಆಗ್ಬೋದು. ಈಗ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಹಾರ್ಟ್ ಅಟ್ಯಾಕ್ನ ಹೇಗೆ ಪ್ರಿವೆಂಟ್ ಮಾಡಬೇಕು ಅಂದರೆ, ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ಸೆಲ್ಫ್ ಡಯಾಗ್ನೋಸಿಸ್ ಮಾಡಬೇಡಿ. ಈಗ ನೀವು ಹಾರ್ಟ್ ಪೇಷಂಟ್ ಆಗಿದ್ದೀರಾ ಅಂದರೆ, ನಿಮಗೆ ಹಲ್ನೋವು ಬರ್ತಾ ಇದೆ ಅಂದರೆ ನೀವು ಡೆಂಟಿಸ್ಟ್ ಹತ್ರ ಹೋಗಬಾರ್ದು, ಕಾರ್ಡಿಯೋಲಜಿಸ್ಟ್ ಹತ್ರ ಹೋಗಬೇಕು. ಹಾಗೆಯೇ ಎಡಗಡೆ ಭುಜ ನೋವು ಬಂತು ಅಂದರೆ ಆರ್ಥೋಪೆಡಿಕ್ಸ್ ಹತ್ರ ಹೋಗಬಾರ್ದು. ಯಾಕಂದರೆ ಈ ಹಲ್ನೋವು ಆಗಿರ್ಬೋದು ಮತ್ತು ಭುಜ ನೋವು ಆಗಿರ್ಬೋದು, ಇವೆಲ್ಲ ಕೂಡ ಹಾರ್ಟ್ ಅಟ್ಯಾಕ್ನ ಸಿಮ್ಟಮ್ಸ್ ಆಗಿರೋದ್ರಿಂದ ನೀವು ಕಾರ್ಡಿಯೋಲಜಿಸ್ಟ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಆಹಾರ ಶಿಸ್ತು. ಆದಷ್ಟು ಫೈಬರ್ ರಿಚ್ ಫುಡ್ನ ತೊಗೊಳ್ಳಿ. ಯಾವ್ಯಾವ ಅಂದರೆ ಹಣ್ಣು, ತರಕಾರಿಗಳು ಮತ್ತು ಹೋಲ್ ಗ್ರೇನ್ಸ್. ಅವಾಯ್ಡ್ ಮಾಡಬೇಕಾಗಿರೋ ಫುಡ್ಸ್ ಅಂದರೆ ಫ್ರೈಡ್ ಫುಡ್ಸ್ ಆಗಿರ್ಬೋದು, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಪ್ಯಾಕೆಟ್ ಸ್ನ್ಯಾಕ್ಸ್, ಇವನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟು ದೈನಂದಿನ ಚಲನೆ. ಒಂದಿನನೂ ವಾಕ್ ಮಾಡದೇ ಇರೋದು ಹಾರ್ಟಿಗೆ ಇಷ್ಟ ಆಗಲ್ಲ. ಸೊ ಪ್ರತಿದಿನ 30 ನಿಮಿಷ ಎಕ್ಸಸೈಸ್ ಬೇಕೇ ಬೇಕು. ಅದರಿಂದ ವಾಕ್, ಯೋಗ, ಸೈಕ್ಲಿಂಗ್ ಏನಾದರೂ ಸರಿ ಮಾಡಿ. ನೆಕ್ಸ್ಟ್ ಬಂದು ಮನಃಶಾಂತಿ ಕಾಪಾಡ್ಕೊಳ್ಳಿ. ಮೆಡಿಟೇಷನ್ ಆಗಿರ್ಬೋದು, ಬ್ರೀತಿಂಗ್, ಹಾಬೀಸ್, ಫ್ರೆಂಡ್ಸ್ ಜೊತೆ ಟೈಮ್ ಕಳೆಯೋದು. ಧೂಮಪಾನ, ಮದ್ಯಪಾನನ ಸ್ಟಾಪ್ ಮಾಡಿ. ಮತ್ತು ಫಿಕ್ಸ್ಡ್ ಸ್ಲೀಪ್ ಟೈಮ್ ಇಟ್ಕೊಳ್ಳಿ. Good sleep equal strong heart. ಮತ್ತು ವಾರ್ಷಿಕ ತಪಾಸಣೆ ತುಂಬ ಮುಖ್ಯ. ಅಂದರೆ ಈವನ್ ನೀವು ಹೆಲ್ತಿಯಾಗಿದ್ದರೂ ಕೂಡ ವರ್ಷಕ್ಕೊಂದ್ಸತಿ cholesterol, blood pressure, sugar test ಮಾಡೋದು ಮ್ಯಾಂಡೇಟ್ರಿ. ಎಸ್ಪೆಷಲಿ ಏನಾದರೂ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ.
ಈ ಕೊನೆಯ ಬೋನಸ್ ಟಿಪ್ ಏನಂದರೆ, ನೀವು ಯಾವುದಾದ್ರೂ ಒಂದು ಚಿಕ್ಕ ಹ್ಯಾಬಿಟ್ನ 21 ದಿನ ಮುಂದುವರಿಸಿದ್ದೀರಾ ಅಂದರೆ ಅದು ನಿಮ್ಮ ಜೀವನದ ಭಾಗವಾಗುತ್ತೆ ಅನ್ನೋದು ಸೈಂಟಿಫಿಕ್ ಫ್ಯಾಕ್ಟ್. ಸೊ ಇದರಿಂದ ನೀವು 21 ದಿನ ಸ್ಟ್ರೆಸ್ ರಿಲೀಫ್ ಚಾಲೆಂಜ್ ಹಾಕೋಬೇಕು. ರಾತ್ರಿ 10:30ಗೆ ನಿದ್ದೆಗೆ ಹೋಗೋದು, ದಿನಕ್ಕೆ 30 ನಿಮಿಷ ಯೋಗ ಅಥವಾ ವಾಕಿಂಗ್ ಮಾಡೋದು, ತುಂಬ ಜಾಸ್ತಿ ಕೆಫೈನ್ ಅಥವಾ ಜಂಕ್ ಫುಡ್ ಬಿಟ್ಟು ನೀರನ್ನು ಹೆಚ್ಚಾಗಿ ಕುಡಿಯೋದು, ಮೂಡಿಗೆ ತಕ್ಕಂಗೆ ಹಾಡು ಮತ್ತು ಬುಕ್ಸ್ ಓದೋದು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಚಿಕ್ಕ ಚಿಕ್ಕ ವಿಷಯಗಳನ್ನು ಸೆಲೆಬ್ರೇಟ್ ಮಾಡೋದು. ಸೊ ಇದೆಲ್ಲವನ್ನು 21 ದಿನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಮಟ್ಟ ಕಡಿಮೆ ಆಗುತ್ತೆ ಮತ್ತು ಹೃದಯ ಆರೋಗ್ಯ ಕೂಡ ಸುಧಾರಣೆಯಾಗಿ ಮನಃಶಾಂತಿ ಬರುತ್ತೆ. ಸೊ ಟ್ರೈ ಮಾಡಿ ನೋಡಿ, ನಿಜ ಅಂತಿದ್ದೀನಿ, ಜೀವನನೇ ಬದಲಾಗುತ್ತೆ. ಟ್ರೈ ಮಾಡಾದಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ಫೈನಲ್ ಆಗಿ ಸ್ನೇಹಿತರೆ, ಹೃದಯಾಘಾತ ಒಂದು ದಿನದಲ್ಲಿ ಬರೋದಲ್ಲ, ಇದು ಸ್ಲೋ ಪಾಯ್ಸನ್ ಇದ್ದಾಗೆ. ಆದರೆ ನಾವು ನಮ್ಮ ದಿನನಿತ್ಯದ ಚಾಯ್ಸಸ್ ಮೂಲಕ ಇದನ್ನು ತಡಿಬೋದು. ಹೆಲ್ತಿ ಫುಡ್, ಆ್ಯಕ್ಟಿವ್ ಲೈಫ್ ಮತ್ತು peaceful mind, which is equal to safe heart. So ನಿಮ್ಮ ಹೃದಯ ಸ್ಟ್ರಾಂಗ್ ಆಗಿದ್ದರೆ ನಿಮ್ಮ ಲೈಫ್ ಕೂಡ ಸೂಪರ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ಒಂದು ಲೈಫ್ ಸೇವ್ ಆಗ್ಬೋದು. Thank you for watching.